ನಾಗವಿನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಕಲಬುರಗಿ ಸೆಂಟ್ರಲ್ ಜೈಲ್ ಭೇಟಿ ಬಳಿಕ ಡಿಜಿಪಿ ಅಲೋಕ್ ಕುಮಾರ್ ಹೇಳಿಕೆ ನೀಡಿದ್ದಾರೆ. ನಾನು ಅಧಿಕಾರ ವಹಿಸಿದ ನಂತರ ಎಲ್ಲ ಕಡೆ ವಿಸಿಟ್ ಮಾಡಿದ್ದೇನೆ. ನಾಲ್ಕೈದು ದಿನದ ಹಿಂದೆ ವೈರಲ್ ಆದ ವಿಡಿಯೋದ ಬಗ್ಗೆ ಕಾರಾಗೃಹ ಇಲಾಖೆಯ ಎಡಿಜಿಪಿ ಆನಂದ್ ರೆಡ್ಡಿ ತನಿಖೆ ಮಾಡುತ್ತಿದ್ದಾರೆ. ಇಪ್ಪತ್ತನೇ ತಾರೀಕಿನವರೆಗೆ ಟೈಮ್ ಕೊಟ್ಟಿದ್ದೇನೆ. ವರದಿ ಬಂದ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ. ನಾನು ಬಂದಾಗ ಜೈಲಿಗೆ ಸಂಬಂಧಿಸಿದಂತೆ ಕೆಲವೊಂದು ದೂರುಗಳು ಬಂದಿವೆ. ಅದರ ಬಗ್ಗೆ ತನಿಖೆ ಮಾಡುತ್ತಿದ್ದು, ಯಾರು ಉದ್ದೇಶಪೂರ್ವಕವಾಗಿ ಅಥವಾ ಈ ಘಟನೆಗೆ ಕಾರಣೀಭೂತರಾಗಿದ್ದರೆ ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ. ಜೈಲಿನಲ್ಲಿ ಅಕ್ರಮ ಚಟುವಟಿಕೆಗಳ ವಿಡಿಯೋ ರಿಲೀಸ್ ಆಗಿದೆ. ಅದರ ಬಗ್ಗೆ ತನಿಖೆ ಮಾಡಲಾಗುತ್ತಿದೆ. ಇದು ಕೆಲ ತಿಂಗಳ ಹಿಂದಿನ ವಿಡಿಯೋ ಆಗಿದೆ. ನಮ್ಮ ಅಧಿಕಾರಿಗಳದ್ದು ತಪ್ಪು ಇದ್ದರೆ ಅವರ ವಿರುದ್ಧ ಖಂಡಿತ ಕ್ರಮ ಕೈಗೊಳ್ಳುತ್ತೇವೆ. ಏಳು ವರ್ಷಕ್ಕಿಂತ ಜಾಸ್ತಿ ಶಿಕ್ಷೆ ಅನುಭವಿಸಿದ ಕೈದಿಗಳು ಓಪನ್ ಪ್ರಿಸನ್ನಲ್ಲಿ ಇಡುತ್ತೇವೆ. ಸುಧಾರಣೆಯಲ್ಲಿ ಅವರು ಹೊರಗಡೆ ಬಂದು ಕೆಲಸ ಮಾಡಿ ಹೋಗುತ್ತಾರೆ. ಅವರು ಹೊರಗಡೆ ಓಡಾಡೋದಕ್ಕೆ ಅವಕಾಶ ಇದೆ. ಹೊರಗಡೆ ಕೆಲಸ ಮಾಡೋದಕ್ಕೆ ಬಿಡುತ್ತಾರೆ. ಕಲಬುರಗಿ ಜೈಲಿನಲ್ಲಿ ಖಾಸಗಿ ವ್ಯಕ್ತಿಗಳ ಕಾರುಬಾರು ವಿಚಾರ ಮತ್ತು ಎಲ್ಲದರ ಬಗ್ಗೆಯೂ ತನಿಖೆ ನಡೆಸಲಾಗುವುದು. ಜೈಲಿನ ಸಿಸಿಟಿವಿಗಳೆಲ್ಲವೂ ಪರಿಶೀಲಿಸಲು ಸೂಚಿಸಿದ್ದೇನೆ. ನಂತರ ಅಂತಹ ವಿಚಾರ ಗೊತ್ತಾದರೆ ಕ್ರಮ ಕೈಗೊಳ್ಳುತ್ತೇನೆ. ವರದಿ ಅನಂತ್ನಾಗ್ ದೇಶಪಾಂಡೆ, nn tv, Chittapur.
ಇಲ್ಲ ನೋಡಿ, ಇದು ಹೊಸ ಇಲ್ಲ. ನಾನೇ I G ಆಗಿ ಕೂಡ ನಾನು ಎಸ್ ಪಿ ಆಗಿ ಬಿಟ್ಬಿಡಿ. ಇಲ್ಲೇ ನಾನು ಸತಿ ಮಾರ್ಕೆಟ್ ಸತಿ ಸಹ ಗಲಾಟೆ ಮಾಡಿದ್ರು ನಾವು ಓಡ್ ಬಂದಿದ್ದೀವಿ ಇಲ್ಲಿ ಬಿಡಿಸ್ಲಿಕ್ಕೆ ಮತ್ತೆ ಇದು ಮಾಡ್ಲಿಕ್ಕೆ. ಲೋಕಲ್ ಪೊಲೀಸ್ ಕೂಡ ಸಹಾಯ ಇದ್ದಾಗ ಯಾವಾಗಲೂ ಅಗತ್ಯ ಇರುತ್ತೆ. ಯಾಕಂದ್ರೆ ಸ್ಟಾಫ್ ಕೊರತೆ ಬಹಳ ಇದೆ ಪ್ರಿಸನ್ ಡಿಪಾರ್ಟ್ಮೆಂಟ್ ಅಲ್ಲಿ. ಮತ್ತೆ ಪ್ರಿಸನ್ ಮಾತ್ರ ಇಲ್ಲ, ಕೆ ಎಸ್ I S F ಕೂಡ ಹೇಳ್ತಾರೆ ಈಗ ಅಷ್ಟು ಪೆರಿಮೀಟರ್ ಇದೆ, ಅವರಿಗೆ ಜನ ಇಲ್ಲ. ನಮಗೆ ನಲ್ವತ್ತು ಪರ್ಸೆಂಟ್ ವಾರ್ಡರ್ ಕಮ್ಮಿ ಇದ್ದಾರೆ. ಸೊ ಯಾವಾಗಲೂ ಲೋಕಲ್ ಪೊಲೀಸ್ ಸಹಾಯ ಸ್ವಲ್ಪ ನಮ್ಮ ಪ್ರಕಾರ ಅದು ಅಗತ್ಯ ಇರುತ್ತೆ. ನಾವು ಯಾವ ಕಷ್ಟ ಇದು ಕೆಪಾಸಿಟಿಲಿ ಅದು ಎಸ್ ಪಿ ಆಗಿ ಆಗಲಿ, I G ಆಗಿ ಆಗಲಿ ಅಥವಾ ಬ್ಯಾಂಗ್ಳೂರ್ ಸಿಟಿಲಿ ಬೇರೆ ಬೇರೆ ಹುದ್ದೆಯಲ್ಲಿ ನಾವು ಯಾವಾಗಲೂ ಪ್ರಿಸನ್ ವಿಸಿಟ್ ನಾವು ಮಾಡ್ತಿದ್ವಿ. ಕೆಲವು ಸಂದರ್ಭದಲ್ಲಿ ದಾರಿ ದಾಳಿ ಮಾಡಲಿಕ್ಕೆ ನಾವು ಹೋಗ್ತಿದ್ವಿ. ಅಲ್ಲಿ ಇಲ್ಲ ಇದು ಪ್ರಿಸನ್ ಅಥಾರಿಟೀಸ್ಗೆ ಸ್ವಲ್ಪ ಒಂದು ಒಂದು ಬಲ ಇರ್ತದೆ. ಈ ಲೋಕಲ್ ಪೊಲೀಸ್ ಏನಿದ್ರೆ ಆ ಕೈದಿಗಳಿಗೆ ಸ್ವಲ್ಪ ಭಯ ಇರ್ತದೆ. ಮತ್ತೆ ಪ್ರಿಸನ್ ವಾರ್ಡನ್ಸ್ ಅಥವಾ ವಾರ್ಡರ್ಸ್ ಅಥವಾ ಪ್ರಿಸನ್ ಅಥಾರಿಟಿಗೆ ಅವ್ರಿಗೆ ಸ್ವಲ್ಪ ಒಂದು ಇದು ಆ, ಒಂದು ಅವ್ರಿಗೆ ಬಲ ಇರ್ತದೆ. ಇಲ್ಲ, ನಮ್ಮ ಬೆನ್ನಕ್ಕೆ ಅವರು ಇದ್ದಾರೆ, ಏನಾದರೂ ಆಗಿದ್ರೆ ನಮ್ಮ ಸಹಾಯಕ್ಕೆ ಅವರು ಬರ್ತಾರೆ. ಅದು ನಾವು ನೋಡ್ತೀವಿ. ಆದ್ರೆ ಖಂಡಿತ ನಮ್ಮ ಇಲಾಖೆನವರು ಕೂಡ ಅವರು ಇನ್ನೂ ಒಳ್ಳೆ ರೀತಿಯಿಂದ ಕೆಲಸ ಮಾಡಬೇಕು. ನಮ್ಮ ಇಲಾಖೆಗೆ ಆಗಲಿ ಅಥವಾ ಸರ್ಕಾರಕ್ಕೆ ಆಗಲಿ ಅಥವಾ ಕರ್ನಾಟಕ ರಾಜ್ಯಕ್ಕೆ ಆಗಲಿ ಆ ಕೆಟ್ಟ ಕ- ಇದು ಕಪ್ಪು ಚುಕ್ಕಿ ಅಥವಾ ಕೆಟ್ಟ ಹೆಸರು ಬರಬಾರ್ದು, ಅದು ನೋಡ್ಕೊಳ್ಬೇಕು. ಮತ್ತೆ ನಾವು ಕರೆಕ್ಷನಲ್ ವಿಷಯ ಬಗ್ಗೆ ಅವ್ರಿಗೆ ಒಂದು ರಿಫಾರ್ಮೇಶನ್ ಬಗ್ಗೆ ನಾವು ಇನ್ನೂ ಕ್ರಮಗಳು ತಗೊಂಡು ನಮ್ಮ ರಾಜ್ಯಕ್ಕೆ ಒಂದು ಹೊಸ ಒಂದು ನಮ್ಮ ಇದು ದಿಕ್ಕು ಕೊಡಬೇಕು ನಮ್ಮ ಕೈದಿಗಳಿಗೆ.
ಅಲ್ಲ ಸರ್, ಹೆಂಗಾಗಿದೆ ಸರ್?
ಅವ್ರನ್ನೇ ಬ್ಲಾಕ್ ಮೇಲ್
ಏನೇನು?
ಎದುರಿಸುವಂತದ್ದು ಜೈಲರ್ ಕೂಡ ಆಗಿರುವಂತ ವಿಚಾರ ಸರ್.
ಅಲ್ಲ, ನೋಡಿ, ಈಗ ನಮಗೆ ಅದ್ರ ಬಗ್ಗೆ ನೇರವಾಗಿ ಸಾಕ್ಷಿ ನಮಗೆ ಬಂದಿಲ್ಲ.
ಕೆಳಗಿದೆ.
ಆದ್ರೆ ಇದು ನೀವು ಹೇಳ್ತಾ ಇದ್ದೀರಾ ಬೇರೆ ಇದಕ್ಕೆ, ನಾವು ಅದ್ರ ಬಗ್ಗೆ ಕೂಡ ಪರಿಶೀಲನೆ ನಾವು ಮಾಡಕ್ಕೆ ಹೇಳ್ತಾ ಇದ್ದೀವಿ. ನಿಮ್ಗೆ ಏನಾದ್ರೂ ಎವಿಡೆನ್ಸ್ ಇದ್ರೆ, ಸಾಕ್ಷಿ ಇದ್ರೆ, ನಮ್ಮ ವಿಚಾರಣಾಧಿಕಾರಿ ಇದ್ದಾರೆ ಇವರು ಆನಂದ್ ರೆಡ್ಡಿ ಅವರು.
ಒಳಗಡೆ ಯಾರು ಕೈದಿಗಳು ಹೇಳಿದ್ರೆ ಏನು ಸರ್ ಆಟ ಕೆಳಗೆ
ಸಿಸಿ ಕ್ಯಾಮೆರಾ ಇದೆಯಲ್ಲ, ಸಿಸಿ
ಅಲ್ಲಲ್ಲ, ನಾನು ಹೇಳ್ತಾ ಇದ್ದೀನಿ, ಇದಕ್ಕೆ ನಮ್ಗೆ ಎವಿಡೆನ್ಸ್ ಬೇಕು.
ಮ್ಯಾಲೆ ಹಿಡಿಬೇಕು.
ಅದು ಏನಿದೆ ಎವಿಡೆನ್ಸ್ ನಮ್ಗೆ ಬೇಕು. ಸೊ ಅದು ಸಿಸಿ ಕ್ಯಾಮ್ರಾ ಕೂಡ ಚೆಕ್ ಚೆಕ್ ನಾವು ಮಾಡಿಸ್ತೀವಿ, ಗೊತ್ತಿದೆ. ನಿಮ್ಗೆ ಏನಾದ್ರೂ ಡೇಟ್ ಅಥವಾ ಏನಾದ್ರೂ ನಿರ್ದಿಷ್ಟವಾಗಿ ಮಾಹಿತಿ ಇದ್ರೆ ದಯವಿಟ್ಟು ನಮ್ಮ ಆನಂದ್ ರೆಡ್ಡಿ ಅವ್ರ ಜೊತೆಗೆ ಹಂಚ್ಕೊಳ್ಳಿ. ಖಂಡಿತ ಅವ್ರ ಬಗ್ಗೆ ಪರಿಶೀಲನೆ ಮಾಡ್ಕೊಂಡು ಅದ್ರ ಬಗ್ಗೆ ಕ್ರಮ ಮಾಡ್ತೀವಿ.
ಸರ್, ಆಮೇಲೆ ಇನ್ನೊಂದು, ತಾವು ಇಲ್ಲಿ.